Hi friends, welcome back to SriSanmarga YouTube channel. ನಾನು ನಿಮ್ಮ doctor T M Shri. Friends, ಇವತ್ತು ಲೈವ್ ಬಂದಿರೋ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ನನಗೆ ಒಬ್ಬರು ಸ್ನೇಹಿತರು ಸಿಗ್ತಾರೆ. ಅವರು ಒಂದು ಸಿನಿಮಾದ ಬಗ್ಗೆ ಮಾತಾಡ್ತಿರ್ತಾರೆ. ತುಂಬ ಚೆನ್ನಾಗಿದೆ ಸಿನಿಮಾ, ಅದನ್ನು ನೋಡಬೇಕು ನೀವು ಅಂತ ಹೇಳ್ತಾರೆ. ನಾನು ಯಾವ ಸಿನಿಮಾ ಅಂತ ಕೇಳಿದಾಗ ಸಿನಿಮಾದ ಹೆಸರು ಅನ್ನ ಅಂತ ಹೇಳ್ತಾರೆ. ನನಗೆ ಆಶ್ಚರ್ಯ ಆಯಿತು, ಏನು ನೇಮ್ ಈ ಥರ ಇದೆಯಲ್ಲ ಅಂತೇಳಿ ನಾನು ಕೇಳ್ತೀನಿ. ಹೌದು, ಅನ್ನ ಅಂತ ಇದೆ, ನಿಜವಾಗ್ಲೂ ಈ ಸಿನಿಮಾ ಅದ್ಭುತವಾಗಿದೆ, ಒಂದ್ಸಲ ನೋಡಿ ಅಂತ ಹೇಳ್ತಾರೆ. ಈ ಸಿನಿಮಾನ ನೋಡ್ತೀನಿ ಸ್ನೇಹಿತರೆ. ನೋಡಿದ ಮೇಲೆ ಸಾಕಷ್ಟು ವಿಷಯಗಳು ನನಗೆ ಮನವರಿಕೆ ಆಯಿತು. ಮತ್ತು ಈ ಸಿನಿಮಾದಲ್ಲಿ ಇರುವಂತಹ ಒಂದಷ್ಟು ಅಂಶಗಳನ್ನು ನಿಮ್ಮ ಮುಂದೆ ಶೇರ್ ಮಾಡ್ಕೋಬೇಕು ಅಂತನ್ನುವಂಥ ಉದ್ದೇಶದಿಂದ ಈ ಸಿನಿಮಾದ ರಿವ್ಯೂವನ್ನು ಮಾಡಬೇಕು, ವಾಸ್ತವವನ್ನು ತಮಗೆ ತಿಳಿಸ್ಬೇಕು ಅನ್ನುವಂಥ ಉದ್ದೇಶದಿಂದ ಈ ವಿಡಿಯೋವನ್ನು ಮಾಡ್ತಿದ್ದೇನೆ ಸ್ನೇಹಿತರೆ. ಬನ್ನಿ, ಅನ್ನ ಸಿನಿಮಾದ ಬಗ್ಗೆ ಒಂದಷ್ಟು ಅಂಶಗಳನ್ನು ನನ್ನ ವ್ಯೂ ಅಲ್ಲಿ ಈ ಅನ್ನ ಸಿನಿಮಾ ಯಾವ ಥರ ಇದೆ ಅಂತೇಳಿ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ಸ್ನೇಹಿತರೆ. ನಾನು ಒಟ್ಟಾರೆಯಾಗಿ ಈ ಸಿನಿಮಾದ ಬಗ್ಗೆ ಐದರಿಂದ ಆರು ವಿಷಯಗಳನ್ನು ನಾನು ಮಾತಾಡೋದಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಈ ಈ ಚಿತ್ರದ ಕತೆ, ಎರಡನೇದಾಗಿ ಈ ಚಿತ್ರದಲ್ಲಿ ಬರುವಂಥ ಪಾತ್ರಗಳು, ಮೂರನೇದಾಗಿ ಆ ಪಾತ್ರಧಾರಿಗಳ ಅಭಿನಯ ಇದೆಯಲ್ಲ, ಎಕ್ಸ್ಟ್ರಾಡಿನರಿ, ನಾವು ಅದನ್ನು ಅನ್ಬಿಲೀವೇಬಲ್ ಕಣ್ರಿ. ನಾಲ್ಕನೇದಾಗಿ ಈ ಒಂದು ಚಿತ್ರದಲ್ಲಿ ಬರುವಂತಹ ಸಂಗೀತ ಆಗಿರ್ಬೋದು, ಸಂಗೀತ ನಿರ್ದೇಶನ ಆಗಿರ್ಬೋದು, ಹಾಡುಗಳಾಗಿರ್ಬೋದು, ಅದರ ಬಗ್ಗೆ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಐದನೇದಾಗಿ ಈ ಸಿನಿಮಾದ ಸಿನಿಮಾಟೋಗ್ರಫಿ ಇದೆಯಲ್ಲ, ನನಗೆ ಅಷ್ಟೊಂದು ಐಡಿಯಾ ಇಲ್ಲ ಅದ್ರ ಬಗ್ಗೆ, ಆದರೂ ಕೂಡ ನಾನು ನೋಡ್ದಂಗೆ ಆ ಸಿನಿಮಾಟೋಗ್ರಫಿ ನಂಗೆ ತುಂಬ ಇಷ್ಟ ಆಯಿತು, ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಆರನೇದಾಗಿ ಈ ಒಂದು ಸಿನಿಮಾದ ಚಿತ್ರತಂಡದ ಬಗ್ಗೆ ನಾವು ನಿಜವಾಗ್ಲೂ ಪ್ರಶಂಸೆಯನ್ನು ಮಾಡಲೇಬೇಕು. ಕೊನೆಯದಾಗಿ ಯಾಕೆ ಈ ಸಿನಿಮಾ ನೋಡಬೇಕು ಅನ್ನೋದ್ರ ಬಗ್ಗೆ ನನ್ನ ಅನಿಸಿಕೆ ನಿಮ್ಗೆ ಹೇಳ್ತೀನಿ. ಮೊದಲನೇದು ಈ ಚಿತ್ರದ ಚಿತ್ರಕಥೆ ಬಗ್ಗೆ ನಾವು ಮಾತಾಡೋದಾದ್ರೆ, ಇದು ಅನ್ನ ಅಂತಕ್ಕಂಥ ಒಂದು ಕಥಾ ಸಂಕಲನ ಸ್ನೇಹಿತರೆ. ಈ ಒಂದು ಕಥಾ ಸಂಕಲನವನ್ನ ಹನೂರು ಚೆನ್ನಪ್ಪ ಅಂತಕ್ಕಂಥವ್ರು ಈ ಅನ್ನ ಅಂತಕ್ಕಂಥ ಬುಕ್ಕನ್ನು ಬರೀತಾರೆ. ಇದಕ್ಕೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಬರುತ್ತೆ. ಆ ಬುಕ್ನ ಕಥೆ ಏನಿದೆ ಅಂತ ಹೇಳಿದ್ರೆ, ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಆ ದಿನಗಳಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಅನ್ನಕ್ಕೆ ಎಷ್ಟು ಮಹತ್ವ ಇತ್ತು ಅಂತ. ಆ ದಶಕದಲ್ಲಿ ಎಲ್ಲರ ಮನೆಯಲ್ಲಿ ಮುದ್ದೆಯನ್ನ ಎಲ್ಲರೂ ಊಟ ಮಾಡ್ತಿರ್ತಾರೆ. ಅನ್ನ ಏನಾದರೂ ಊಟ ಮಾಡ್ತಾರೆ ಅಂತ ಹೇಳಿದ್ರೆ ಅದು ಕೆಲವೊಂದು ಹಬ್ಬ ಹರಿದಿನಗಳಲ್ಲಿ ಮಾತ್ರ ಅನ್ನವನ್ನ ಊಟ ಮಾಡ್ತಿರೋದು ಅನ್ನೋದು ನಮಗೆ ಈ ಚಿತ್ರದಿಂದ ಗೊತ್ತಾಗುತ್ತೆ. ಮತ್ತೆ ನಾವು ಕೂಡ ಕೇಳ್ತಾ ಇದ್ವಿ, ನಮ್ಮ ತಂದೆ ತಾತ ಅವರ ಮಾತುಗಳಲ್ಲಿ ಅವ್ರು ಹೇಳ್ತಾ ಇದ್ರು, ಅವತ್ತು ಜಾಸ್ತಿ ರಾಗಿ ಮತ್ತೆ ಜೋಳವನ್ನು ಬೆಳೀತಾ ಇದ್ವಿ, ಅದರ ಮುದ್ದೆಯನ್ನು ನಾವು ಊಟ ಮಾಡ್ತಾ ಇದ್ವಿ, ಅನ್ನ ಕಡಿಮೆ ಇತ್ತು, ಅನ್ನ ಸಿಗ್ತಿರ್ಲಿಲ್ಲ. ಅನ್ನ ಮಾಡಿದ್ದೀವಿ ಅಂತಂದ್ರೆ ಅವತ್ತು ಒಂದು ದಿನ ಹಬ್ಬ ಆಗಿರ್ತಿತ್ತು ಮನೆಗಳಲ್ಲಿ, ಅಥವಾ ಹಬ್ಬಗಳಲ್ಲಿ ಮಾತ್ರ ಅನ್ನ ಮಾಡ್ತಾ ಇದ್ರು ಅನ್ನುವಂಥ ಒಂದು ಚಿತ್ರಕಥೆನ ಇಟ್ಕೊಂಡು ಒಂದು ಬಡ ಕುಟುಂಬ, ಆ ಕುಟುಂಬದಲ್ಲಿ ಒಂದು ಮಗು ಶಾಲೆಗೆ ಹೋಗ್ತಿರುತ್ತೆ. ಅದು ದಿನ ನಂಗೆ ಅವ್ರ ಅಮ್ಮನಿಗೆ ಹೇಳುತ್ತೆ, ದಿನ ಮುದ್ದೆನೆ ಮಾಡ್ತೀಯಾ, ನಂಗೆ ಅನ್ನ ಮಾಡಿಕೊಡು ಅಂತ ಕೇಳುತ್ತೆ. ಆದ್ರೆ ಅನ್ನವನ್ನ ಮಾಡ್ಬೇಕು ಅನ್ನೋಂಥ ಉದ್ದೇಶದಿಂದ ಅವಳು ತನ್ನ ಗಂಡನ ಹತ್ರ ಹೇಳ್ತಾಳೆ, ಮಗು ಅನ್ನ ಕೇಳ್ತಾ ಇದೆ ಅಂತಂದಾಗ ಅವನು ಊರಿನ ಯಜಮಾನ್ರ ಹತ್ರ ಭತ್ತ ಇಸ್ಕೊಬರೋದಕ್ಕೆ ಅಂತ ಹೋದಾಗ ಸಿಗಲ್ಲ, ಮತ್ತೆ ರಾಗಿ ತರ್ತಾನೆ. ಸೊ ಅಲ್ಲಿ ಮಗುಗೆ ಮತ್ತೆ ನಿರಾಶೆ ಆಗುತ್ತೆ, ಇವತ್ತು ನೀನು ಮುದ್ದೆನೆ ಮಾಡಿದ್ಯಾ, ನಾವು ಊಟ ಮಾಡಲ್ಲ ಅಂತೇಳಿ ಹಾಗೆ ಸ್ಕೂಲ್ಗೆ ಹೋಗುತ್ತೆ ಸ್ನೇಹಿತರೆ. ಆ ಒಂದು ಆ ಚಿತ್ರಕಥೆ ಪ್ರಸಂಗ ಇದೆಯಲ್ಲ, ಆ ಒಂದು ಸನ್ನಿವೇಶಗಳು ಎಷ್ಟು ಮನಸ್ಸನ್ನು ಟಚ್ ಆಗುತ್ತೆ ಹಾರ್ಟ್ನ ಅಂತ ಹೇಳಿದ್ರೆ ಪಾತ್ರಧಾರಿಗಳು ಅದ್ಭುತವಾಗಿ ಇದನ್ನ ಮಾಡಿದ್ದಾರೆ. ಮತ್ತು ಈ ಒಂದು ಮಗು ಒಂದೆಲ್ಲೋ ದೇವಸ್ಥಾನಕ್ಕೆ ಅಥವಾ ಜಾತ್ರೆಗೆ ಹೋದಂಥ ಸಂದರ್ಭದಲ್ಲಿ ಮಗು ಕಳೆದೋಗುತ್ತೆ. ಅದು ಬಯಲುಸೀಮೆಗೆ ಬಂದು ಸೇರಿಕೊಂಡು ಒಂದು ಊರಿನ ಯಜಮಾನನ ಮನೆ ಸೇರ್ಕೊಳ್ಳುತ್ತೆ. ಅಲ್ಲಿ ಸೇರ್ಕೊಂಡಾಗ ಆ ಮಗುನ ಮಾತಾಡಿಸಿದಾಗ ಎದುರ್ಕೋತಿರುತ್ತೆ. ಯಜಮಾನ ಮಗುಗೆ ಊಟ ಬಡಿಸಿ ನಾಳೆ ಮಾತಾಡೋಣ ಅಂತ ಹೇಳಿದಾಗ ಅನ್ನವನ್ನು ಹಾಕಿ ಅವನಿಗೆ ತಟ್ಟೆಯಲ್ಲಿ ಊಟವನ್ನು ಕೊಟ್ಟಾಗ ಅನ್ನವನ್ನು ನೋಡಿ ಬಹಳ ಖುಷಿಯಾಗುತ್ತೆ ಮಗುಗೆ. ಯಾಕೆಂದರೆ ದಿನ ನಮ್ಮ ಊರಲ್ಲಿ ಮುದ್ದೆ ತಿಂತಾ ಇದ್ದೆ, ಇಲ್ಲಿ ಅನ್ನ ಸಿಗುತ್ತೆ ಅಂತೇಳಿ ಬಹಳ ಖುಷಿ ಪಟ್ಕೊಂಡು ಇದು ಮಾಡುತ್ತೆ. ಸೊ ಅದೆಲ್ಲ ಆದಮೇಲೆ ಈ ಕಡೆ ಈ ತಂದೆ ತಾಯಿ ಮಗುವನ್ನು ಕಳ್ಕೊಂಡ್ವಿ ಅಂತ ಒದ್ದಾಡುವಂಥದ್ದು, ಚಡಪಡಿಸುವಂಥದ್ದು, ದುಡ್ಡಿಲ್ಲದೆ ಹೋದ್ರೂ ಮಗುನ ಹುಡುಕ್ಬೇಕು ಅನ್ನುವಂಥ ಹಂಬಲ, ಅಯ್ಯೋ ನನ್ನ ಮಗು ಏನೋ ಕೇಳ್ತು ಅದನ್ನು ಮಾಡ್ಕೊಡೋಕ್ಕಾಗಲಿಲ್ಲ ಅನ್ನುವಂಥ ಒಂದು ಸಿಚುವೇಶನ್ಗಳಿದೆಯಲ್ಲ, ಆ ಸಿವಿ ಪಾತ್ರದಲ್ಲಿ ಪದ್ಮಶ್ರೀ ಅಂತೇಳಿ ಮಾಡಿದ್ದಾರೆ, ಎಕ್ಸ್ಟ್ರಾಡಿನರಿ. ಮತ್ತು ಚಿಕ್ಕನಿಂಗನ ಪಾತ್ರದಲ್ಲಿ ಸಂಪತ್ ಮೈತ್ರೇಯನವ್ರು ಮಾಡಿದ್ದಾರೆ, ಮಹಾದೇವನ ಪಾತ್ರದಲ್ಲಿ ನಂದನ್ ಅಂತಕ್ಕಂಥವ್ರು ಮಾಡಿದ್ದಾರೆ. ತುಂಬ ಅದ್ಭುತವಾಗಿದೆ ಸ್ನೇಹಿತರೆ ಅವರ ಒಂದು ಪರ್ಫಾರ್ಮೆನ್ಸು ಮತ್ತು ಆ್ಯಕ್ಟಿಂಗು, ನೀವು ನೋಡ್ಬೇಕು ಆ್ಯಕ್ಚುಲಿ. ಸೊ ಇದು ಈ ಚಿತ್ರದ ಕತೆ. ಆಮೇಲೆ ಈ ಚಿತ್ರದ ಪಾತ್ರಗಳ ಬಗ್ಗೆ ನಾವೇನಾದ್ರು ಮಾತಾಡ್ತೀವಿ ಅಂತ ಹೇಳಿದ್ರೆ ಒಂಥರ ಮುತ್ತು ಜೋಡಿಸ್ದಂಗೆ ಈ ಒಂದು ಪಾತ್ರಗಳನ್ನ ಜೋಡಿಸಿದರೆ ಸ್ನೇಹಿತರೆ. ಒಂದೊಂದು ಪಾತ್ರಗಳು ಒಂದೊಂದು ವಿಶೇಷ ಸನ್ನಿವೇಶಗಳನ್ನ ತೆರ್ಕೊಂಡು ತಂತಾನೆ ಹೋಗ್ತವೆ. ಅಲ್ಲಿ ಚಿತ್ರಕಥೆ ಮುಂದುವರಿಯುತ್ತೆ. ಪಾತ್ರಧಾರಿಗಳ ಬಗ್ಗೆ ನಾವೇನಾದ್ರು ಮಾತಾಡ್ತೀವಿ ಅಂತ ಹೇಳಿದ್ರೆ ನಿಜವಾಗ್ಲೂ ಸಾಕಷ್ಟು ಅನುಭವ ಇರುವಂತಹ ಅಥವಾ ತುಂಬ ಎಕ್ಸ್ಪರ್ಟೈಸ್ ಇವರು ಏನೋ ಆರ್ಟಿಸ್ಟ್ಗಳು ಇವರು ಅಂತ ಅನ್ನುವಂಥ ಫೀಲ್ ಕೊಡುತ್ತೆ. ಪ್ರತಿಯೊಬ್ಬರು ಕೂಡ ಅವರ ಪಾತ್ರಕ್ಕೆ ಜೀವವನ್ನು ತುಂಬುವ ನಿಟ್ಟಿನಲ್ಲಿ ಸಾಕಷ್ಟು ಶ್ರಮವನ್ನು ಹಾಕಿದ್ದಾರೆ ಅಂತಂತ ಈ ಸಿನಿಮಾದಲ್ಲಿ ನಮ್ಗೆ ಗೊತ್ತಾಗುತ್ತೆ. ಅಲ್ಲಿ ಸಿವಿ ಆಗಿರ್ಬೋದು, ಚಿಕ್ಕನಿಂಗ ಆಗಿರ್ಬೋದು, ಮಹಾದೇವ ಆಗಿರ್ಬೋದು, ಮತ್ತು ಬಾಲಸರ್ ಆಗಿರ್ಬೋದು, ಆಮೇಲೆ ಬಸವರಾಜು ಅಂತ ಒಂದು ಹುಡುಗನ ಪಾತ್ರ ಬರುತ್ತೆ, ನಂದಿನಿ ಅನ್ನೋ ಪಾತ್ರ ಬರುತ್ತೆ. ನಿಜವಾಗ್ಲೂ ಎಂಥ ಚೆನ್ನಾಗಿದೆ ಪಾತ್ರಗಳು ಅಂದರೆ ಕೆಲವೊಂದು ಪಾತ್ರಗಳಿಂದ ಸನ್ನಿವೇಶಗಳು ಉಟ್ಕೋತಾ ಹೋಗುತ್ತೆ. ನಂದಿನಿ ಪಾತ್ರಗಳಿಂದಲೇ ಸಾಕಷ್ಟು ಸನ್ನಿವೇಶ ಉಟ್ಕೋತಾ ಹೋಗುತ್ತೆ ಸ್ನೇಹಿತರೆ. ಇದು ಒಂದು ಈ ಒಂದು ಸಿನಿಮಾದ ಪಾತ್ರಧಾರಿಗಳ ಅದ್ಭುತವಾದಂಥ ನಟನೆ ಅಂತ ಹೇಳಬೇಕು ನಾವು. ಕೆಲವೊಂದು ಎಮೋಷನಲ್ ಸೀನ್ಗಳಿದಾವೆ, ಎಕ್ಸ್ಪ್ಲೈನೇ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಅದನ್ನು ನೀವು ನೀವು ಫೀಲೇ ಮಾಡಬೇಕು. ಆ ಸಿನಿಮಾನ ನೋಡಿ ನೀವು ಫೀಲ್ ಮಾಡಿದಾಗ ಮಾತ್ರ ನಿಮ್ಗೆ ಗೊತ್ತಾಗುತ್ತೆ ಪಾತ್ರಗಳು ಎಷ್ಟು ಅದ್ಭುತವಾಗಿದೆ ಅಂತೇಳಿ, ಆ ಗಟ್ಟಿತನ ಆ ಒಂದು ಪಾತ್ರಗಳಲ್ಲಿದೆ ಅಂತೇಳಿ. ಜೊತೆಗೆ ನಾವು ಸಂಗೀತ ನಿರ್ದೇಶನದ ಬಗ್ಗೆ ಮಾತಾಡಿದ್ದೆ ಆದರೆ nagesh kandegaala ಅಂತಕ್ಕಂಥವ್ರು ಇದರ ಸಂಗೀತ ನಿರ್ದೇಶನ ಮಾಡಿದ್ದಾರೆ ಅಂತ ಕೇಳ್ಪಟ್ಟೆ. ಸರ್, ನಿಜವಾಗ್ಲೂ ಅದ್ಭುತವಾದಂಥ ಸಂಗೀತ ನಿರ್ದೇಶನವನ್ನು ಮಾಡಿದ್ದೀರಾ. ಯಾಕೆಂದರೆ ಇವತ್ತಿನ ಪ್ರಸ್ತುತ ಪ್ರಪಂಚದಲ್ಲಿ ಇಂಡಸ್ಟ್ರಿನಲ್ಲಿ ಏನು ಕಂಪ್ಯೂಟರೈಸ್ಡ್ ಮಿಕ್ಸಿಂಗ್ ಆಫ್ ಮ್ಯೂಸಿಕ್ನ ನಾವು ಕೇಳ್ತೀವಿ, ಮಿಕ್ಸಿಂಗ್ ಮಾಡಿ ಅದೊಂಥರ ಏನೋ ಡಿಫ್ರೆಂಟ್ ಆಗಿರುತ್ತೆ. ಆದರೆ ಇಲ್ಲಿ ಈ ಸಿನಿಮಾದಲ್ಲಿ ನ್ಯಾಚುರಲ್ ಇನ್ಸ್ಟ್ರೂಮೆಂಟ್ಗಳನ್ನು ಬಳಸ್ಕೊಂಡು ಅದರ ಒರಿಜಿನಲ್ ಸೌಂಡನ್ನು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಗಳಾಗಿ ಕೊಟ್ಟಿದ್ದಾರೆ. ಏನು ಸಖತ್ತಾಗಿ ಮಜಾ ಕೊಡುತ್ತೆ ಸಿನಿಮಾಕ್ಕೆ ಅಂದರೆ. ಆಮೇಲೆ ಈವನ್ ಸಾಂಗ್ಗಳು ಕೂಡ ಅಷ್ಟೇ ತುಂಬ ಚೆನ್ನಾಗಿದ್ದಾವೆ ಸಾಂಗ್ಗಳು. ಐದಾರು ಆಂಗಲ್ಗಳಲ್ಲಿ ಸಾಂಗ್ಗಳನ್ನ ಅಲ್ಲಿ ನಾವು ನೋಡ್ಲಿಕ್ಕೆ ಸಿಗುತ್ತೆ. ರೈತನ ಬಗ್ಗೆ ಆಗಿರ್ಬೋದು, ಅನ್ನದ ಬಗ್ಗೆ, ತಾಯಿ ಬಗ್ಗೆ, ಈ ಎಲ್ಲ ವಿಶಿಷ್ಟವಾದಂಥ ಸಾಂಗ್ಗಳು. ಬ್ಯಾಕ್ಗ್ರೌಂಡ್ ಸಿಂಗರ್ ಅಂತೂ nagesh kandegaala ಅವರು ಅದ್ಭುತವಾದಂಥ ಸಿಂಗರ್ ಅಂತಲೇ ನಾವು ಹೇಳ್ಬೋದು. ಈ ಒಂದು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ. ಹಾಗೆ ಬಂದಿದ್ದೆ ಆದರೆ ಸಿನಿಮಾಟೋಗ್ರಫಿ ಬಗ್ಗೆ ನಾವೇನಾದ್ರೂ ಮಾತಾಡ್ತೀವಿ ಅಂತ ಹೇಳಿದಾದರೆ ನಂಗೆ ಅಷ್ಟೊಂದು ಸಿನಿಮಾಟೋಗ್ರಫಿಗೆ ಸಂಪೂರ್ಣ ಗೊತ್ತಿಲ್ಲ. ಆದರೆ ಈ ಮೂವಿ ನೋಡಿದಾಗ ಎಲ್ಲೋ ಒಂದು ಕಡೆ ಎಷ್ಟು ಸಖತ್ತಾಗಿ ಸಿನಿಮಾಟೋಗ್ರಫಿನ ಮಾಡಿದ್ದಾರೆ ಕ್ಯಾಮ್ರಾಮನ್ ಅಂತ ಗೊತ್ತಾಗುತ್ತೆ. ಮಧುಸೂದನ್ ಅಂತ ಅವ್ರ ಹೆಸರು ಅಂತ ಕೇಳ್ಪಟ್ಟೆ ನಾನು. ಸರ್, ನಿಮ್ಮ ಒಂದು ಈ ಸಿನಿಮಾಟೋಗ್ರಫಿಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ನ ನಾವು ಹೇಳಲೇಬೇಕು. ಅದ್ಭುತವಾದ ಸಿನಿಮಾ ಬಂದಿದೆ. ಯಾಕೆಂದರೆ ಆ ಕೆಲವೊಂದು ಶಾಟ್ಗಳು ಮತ್ತು ಕೆಲವೊಂದು ಸೀನ್ಗಳನ್ನು ನಾವು ಎಲ್ಲೋ ಒಂಥರ ಕಣ್ಮುಂದೆನೇ ಅದು ನಡೀತಾ ಇದೆಯೇನೋ ಅನ್ನುವಂಥ ಫೀಲ್ನ ಕೊಡೋ ಥರದಲ್ಲಿ ಈ ಒಂದು ಕ್ಯಾಮರಾ ವರ್ಕು ನಡೆದಿದೆ ಅಂತ ನಂಗೆ ಅನಿಸುತ್ತೆ. ಆಮೇಲೆ ಕೆಲವೊಂದು ಶಾಟ್ಗಳನ್ನ ತೆಗೆದಿದ್ದೀರಾ, ತುಂಬ ಸಖತ್ತಾಗಿದೆ. ಅದು ನ್ಯಾಚುರಲ್ ಆಗಿರುವಂಥ ಶಾಟ್ಗಳು. ಮಹದೇಶ್ವರನ ಬೆಟ್ಟದಲ್ಲಿ ಮೂರು ಕಳಸಗಳ ಮೇಲೆ ಮೂರು ಪಾರಿವಾಳ ಕೂತಿರುತ್ತೆ. ಅದನ್ನು ನೋಡಿ, ಆ ಸಿನಿಮಾದಲ್ಲಿ ಆ ಶಾಟ್ನ ಅಬ್ಸರ್ವ್ ಮಾಡಿ ಏನು ಸಖತ್ತಾಗಿದೆ ಅಂತ. ಮತ್ತು ಒಂದು ಬಿದಿರಿನ ಒಂದು ಏನು ಇದ್ರ ಮೇಲೆ ಒಂದು ಮಂಕಿ ಕೂತಿರುತ್ತೆ. ಇವೆಲ್ಲ ತುಂಬ ಸಖತ್ತಾಗಿ ಬಂದಿದೆ. ಆಮೇಲೆ ಯಾವುದೇ ಏನು ನಾವೇನು ಹೇಳ್ತೀವಿ, ಪಾತ್ರಗಳಿಗೆ ಕ್ಯಾಮರಾ ಡಿಸ್ಟರ್ಬ್ ಆಗದೇ ಇರೋ ಥರದಲ್ಲಿ, ಅಂದರೆ ನಾವೇ ಎದುರುಗಡೆ ನೋಡ್ತಾ ಇದ್ದೀವೇನೋ, ನಡೀತಾ ಇದೆಯೇನೋ ಅನ್ನುವಂಥ ಫೀಲ್ ಕೊಡೋ ಥರದಲ್ಲಿ ಆ ಕ್ಯಾಮರಾ ವರ್ಕ್ನ ಮಾಡಿದ್ದೀರಾ. ಹಾಗೆ ಬಂದಿದ್ದೆ ಆದರೆ ಈ ಒಂದು ಚಿತ್ರತಂಡದ ಬಗ್ಗೆ ನಾವು ಮಾತಾಡಲೇಬೇಕು. ಈ ಒಂದು ಚಿತ್ರತಂಡ ಇದೆಯಲ್ಲ, ಕನ್ನಡ ಚಿತ್ರರಂಗದಲ್ಲಿ ಒಂದು ಹೊಸ ಆಯಾಮದಲ್ಲಿ ಸಿನಿಮಾವನ್ನು ಕನ್ನಡ ಇಂಡಸ್ಟ್ರಿಗೆ ಕೊಟ್ಟಿರುವಂಥ ಚಿತ್ರತಂಡ ಇದು. ಅಲ್ಲಿ ಚಿತ್ರಕಥೆಯನ್ನು ಬರೆದಂಥ ಹನೂರು ಚೆನ್ನಪ್ಪ ಅವರಾಗಿರ್ಬೋದು, ಡೈರೆಕ್ಟ್ರು islahuddin ಅವರಾಗಿರ್ಬೋದು, ಮತ್ತು ಪ್ರೊಡ್ಯೂಸರು ಬಸವರಾಜ್ ಅವರಾಗಿರ್ಬೋದು, ಮತ್ತು ಹಾಗೆ ಹೇಳ್ತಾ ಬಂದರೆ cinematographer Madhusudan ಆಗಿರ್ಬೋದು, ನಾಗರಾಜ್ ಸಾರಂಗ್ ಅವರಾಗಿರ್ಬೋದು, ಮ್ಯೂಸಿಕ್ ಡೈರೆಕ್ಟರು nagesh kandegaala ಆಗಿರ್ಬೋದು. ಇಡೀ ಟೀಮು ಇಡೀ ಟೀಮ್ ಆ್ಯಕ್ಚುಲಿ ನಾವು ಹೇಳ್ತಾ ಹೋದರೆ ಹೆಸರುಗಳು ನಂಗೆ ಅಷ್ಟೊಂದು ಗೊತ್ತಿಲ್ಲ. ಇಡೀ ಚಿತ್ರತಂಡ ಗೊತ್ತಾಗುತ್ತೆ ನಿಮ್ಮ ಶ್ರಮ ಎಷ್ಟು ಈ ಸಿನಿಮಾದಲ್ಲಿದೆ ಅಂತೇಳಿ. ನೀವು ನಿಜವಾಗ್ಲೂ ಕನ್ನಡ ಚಿತ್ರರಂಗಕ್ಕೆ ಒಂದು ಅತ್ಯದ್ಭುತವಾದಂತಹ ಗ್ರಾಮೀಣ ಸೊಗಡಿನ ಅದ್ಭುತವಾದಂಥ ಸಿನಿಮಾವನ್ನು ಕೊಟ್ಟಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಮುಂದಿನ ದಿನಗಳಲ್ಲಿ ಕನ್ನಡ ಚಿತ್ರರಂಗಕ್ಕೆ ನಿಮ್ಮಿಂದ ಒಳ್ಳೊಳ್ಳೆ ಇನ್ನೂ ಒಳ್ಳೆ ಸಿನಿಮಾಗಳು ಬರಲಿ ಅಂತ ಆಶಿಸ್ತಾ, ಆಡಿಯನ್ಸ್ಗೆ ಅಥವಾ ಈ ಒಂದು ವಿಡಿಯೋ ನೋಡೋರಿಗೆ ಯಾಕೆ ಈ ಸಿನಿಮಾ ನೋಡಬೇಕು ಅನ್ನೋದ್ರ ಬಗ್ಗೆ ನಿಮ್ಮ ಪ್ರಶ್ನೆ ಇದ್ದರೆ ಅದಕ್ಕೆ ನಾನು ಹೇಳ್ತೀನಿ. ನೋಡಿ, ನಮಗೆ ಕೆಲವೊಂದು ವಿಚಾರಗಳು ಅರ್ಥ ಆಗೋದು ಇಂಥ ಸಿನಿಮಾಗಳನ್ನ ನೋಡಿದಾಗಲೇ. ನಾನು ಕೆಲವೊಂದು ಸಾಲುಗಳನ್ನು ಓದಿದ ನೆನಪು, ಅನ್ನಂ ಬ್ರಹ್ಮಂ ಅನ್ನಂ ಪ್ರಾಣಂ ಅಂತ ಎಲ್ಲೋ ಒಂದು ಕಡೆ ಓದಿದ್ದೆ. ಮತ್ತು ಅನ್ನ ದೇವರ ಮುಂದೆ ಇನ್ನೂ ದೇವರು ಉಂಟೆ ಎನ್ನುವಂಥ ಸಾಲುಗಳನ್ನ ಕೇಳಿದ್ದೆ. ನಿಜವಾಗ್ಲೂ ಈ ಸಿನಿಮಾ ನೋಡಿದ್ರೆ ಅರ್ಥ ಆಗುತ್ತೆ ಅನ್ನಕ್ಕೆ ಎಷ್ಟು ಪವರ್ ಇದೆ, ಮತ್ತು ಅನ್ನಕ್ಕಾಗಿ ಎಷ್ಟು ಹಂಬಲಿಸ್ತಾ ಇದ್ರು ಎಪ್ಪತ್ತು ಎಂಬತ್ತರ ದಶಕಗಳಲ್ಲಿ. ಇವತ್ತಿನ ದಿನಗಳಲ್ಲಿ ನಾವು ಅನ್ನಕ್ಕೆ ಎಷ್ಟು ವ್ಯಾಲ್ಯೂ ಅಥವಾ ಬೆಲೆಯನ್ನು ಕೊಡ್ತಾ ಇದ್ದೀವಿ, ಮತ್ತು ವೇಸ್ಟ್ ಎಷ್ಟು ಮಾಡ್ತಾ ಇದ್ದೀವಿ. ಅವತ್ತು ಯಾವುದೇ ಥರದ ವೇಸ್ಟ್ ಅನ್ನುವಂಥದ್ದನ್ನು ಅಲ್ಲಿ ನಾವು ಕಾಣಲಿಕ್ಕೆ ಆಗ್ತಾ ಇರಲಿಲ್ಲ, ಯಾಕೆಂದರೆ ಅದು ಸಿಗ್ತಾನೆ ಇರಲಿಲ್ಲ. ಇವತ್ತೆಲ್ಲವೂ ಸಿಗ್ತಾ ಇದೆ. ಅದ್ರ ಜೊತೆಗೆ ಅದರ ವ್ಯಾಲ್ಯೂಗಳ ಜೊತೆಗೆ ಒಂದು ಗ್ರಾಮೀಣ ಸೊಗಡಿನ ಸಿನಿಮಾ ಎಷ್ಟು ಸಖತ್ತಾಗಿದೆ. ಮತ್ತು ಅಲ್ಲಿ ನೋಡಿ, ಈ ಸಿನಿಮಾದಲ್ಲೂ ಅಷ್ಟೇ ಹಾಸ್ಯಗಳು ಕೂಡ ಅದ್ಭುತವಾಗಿ ನ್ಯಾಚುರಲ್ ಆಗಿ ಬಂದಿದೆ, ಸೂಪರ್ ಆಗಿದೆ. ಈ ಈ ಸಿನಿಮಾ ಆ್ಯಕ್ಚುಲಿ ಅಲ್ಲಿ ಎಂಟರ್ಟೈನ್ಮೆಂಟ್ ಸಿಗುತ್ತೆ ನಮಗೆ, ಏನೋ ಕಾಮಿಡಿ ಸಿಗುತ್ತೆ, ಮತ್ತು ಒಂದು ಥೀಮ್ ಸಿಗುತ್ತೆ, ಮತ್ತು ಎರಡು ಗಂಟೆಗಳ ಕಾಲ ನಿಮಗೆ ಆ ಸಿನಿಮಾ ನಿಮ್ಮನ್ನು ಎದ್ದೋಗೋಕ್ಕೆ ಬಿಡಲ್ಲ, ಆ ರೀತಿ ಹಿಡಿದು ಕೂರಿಸುವಂಥ ತಾಕತ್ತು ಈ ಸಿನಿಮಾಕ್ಕಿದೆ ಸ್ನೇಹಿತರೆ. ಹಾಗಾಗಿ ಈ ಅನ್ನ ಸಿನಿಮಾವನ್ನು ನೋಡಿ ತಾವು ಅಂತ ಹೇಳ್ತಾ, ಮತ್ತು ಈ ಈ ಒಂದು ಸಿನಿಮಾನ ನೋಡೋದ್ರಿಂದ ನಮ್ಮ ಸಾಕಷ್ಟು ಕಲಿಯೋದಕ್ಕೆ ಅಥವಾ ನಾವು ತಿಳ್ಕೊಳ್ಳುವಂಥ ವಿಚಾರ ಇದರಲ್ಲಿದೆ ಅಂತನ್ನುವಂಥದ್ದು ನನ್ನ ಅನಿಸಿಕೆ, ನನ್ನ ಅಭಿಪ್ರಾಯ. ಇದು ಅನ್ನ ಚಿತ್ರತಂಡದ ಬಗ್ಗೆ ನನ್ನ ನಾನು ಕಂಡಂಥ ಒಂದು ಸಿನಿಮಾದ ರಿವ್ಯೂ ಇದಾಯಿತು ಸ್ನೇಹಿತರೆ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ನ ಕೊಟ್ಟು ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ನೀವು ಅನ್ನ ಸಿನಿಮಾವನ್ನು ನೋಡಿದರೆ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ಕಮೆಂಟ್ ಮಾಡಿ. ಇನ್ನೂ ನೋಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಒಂದು ಸಲ ಈ ಸಿನಿಮಾವನ್ನು ನೋಡಿ, ಅದು ನಿಮಗೆ ಬೇರೆದೇ ಫೀಲ್ ಕೊಡುತ್ತೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಮತ್ತೆ ಸಿಗೋಣ, ಅಲ್ಲಿವರೆಗೂ thank you, bye bye.